ಆರು ಆರು ಜನ ನಾವು ಮೆಂಬರ್ ಇದ್ದಾಗ ಅವರು ಒಂದು ನಿರ್ಣಯ ತಗೋಬೇಕು. ಈ ವಿಷಯ ಪ್ರಸ್ತಾಪ ಮಾಡದಲೇ ನೇರವಾಗಿ ಅವರು ಕ್ರಮ.
ಕಳಿಸುವ ವಿಚಾರವಾಗಿ ಪ್ರಸ್ತಾಪವಾಗಿ ಒಂದು ಸಭೆಯನ್ನು ಕರೆದಿರ್ತಾರೆ. ಸಭೆ ಮೀಟಿಂಗ್ ಮಾಡಬೇಕಾದ್ರೆ ಮೀಟಿಂಗಿಗೆ ಬರೋತಿದ್ದಂಕಲೆ ವಿಷಯಗಳನ್ನ ಪ್ರಸ್ತಾಪ ಮಾಡಿ
ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ಕಲ್ಲೇಶಪ್ಪ ಶಾನ್ಭೋಗ್ನಳ್ಳಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿದ್ದೇವೆ.
ಏನಾಗಿದ್ದೀರಾ ನೀವು? ಅದು ಏನ್ ಇವಾಗ ಒಂದು ಏನೋ ನಿಮ್ಗೆ ಒಂದು ಮಾಹಿತಿ ಕೊಡ್ದಂಗೆ ಈ ತರ ಎಲ್ಲ ಮಾಡಿದಾರೆ ಅಂತ ಹೇಳ್ಬಿಟ್ಟು ನಮಗೆ.
ಇದು ಸೂಪರ್ವೈಸರು ಆರು ಆರು ಜನ ನಾವು ಮೆಂಬರ್ ಇದ್ದಾಗ ಅವರು ಒಂದು ನಿರ್ಣಯ ತಗೋಬೇಕು. ನೀವು ಆರು ಜನ ಯಾವ ಥರ ಒಪ್ಪಿಗೆ ಮಾಡ್ತೀರಿ, ಏನು ಓಟ್ ಹಾಕೋದು, ಕೈ ಎತ್ತೋದು, ಯಾವ ಥರ ಮಾಡಬೇಕು ಅಂತ ನಿರ್ಣಯ ತಗೋಬೇಕು. ಏನು ನಿರ್ಣಯ ತಗೊಳ್ದಲೆ, ಚರ್ಚೆ ಮಾಡ್ದಲೆ ನೇರವಾಗಿ ಯಾರು ಆರು ಜನ ಇದ್ದೀರಿ ಬರ್ರಿ ಒಂದು ಸೈಡು ಅಂತೇಳಿ ಕರ್ಕೊಂಡು ಅವರಿಗೆ ಅವರು ರೆಜುಲೇಷನ್ ಬರ್ಸಿದ್ದಾರೆ. ಅದು ಸೂಪರ್ವೈಸರ್ದು ತಪ್ಪು, ಇದನ್ನು ಮಾಡಬಾರ್ದು ಅವರು.
ಇದಕ್ಕೇನು ಅಧಿಕಾರಿಗಳಿದ್ದಾರೆ, ಜಿಲ್ಲಾಧಿಕಾರಿ DCC bank ಅವರು ಬಂದು ಸರಿ ಮಾಡಿಸ್ಕೊಡ್ಬೇಕು.
ಬಂದು ಇದನ್ನ ಸೂಪರ್ವೈಸರ್ ಗಮನಕ್ಕೆ ತಂದ್ಬಿಟ್ಟು ಅವರು ನಾವು ಆರು ಆರು ಜನ ಇದ್ದಾಗ ಅವರು ಎಲ್ಲರನ್ನೂ ಕೇಳಬೇಕು, ನಿಮ್ದೇನಿದೆ ನಿಮ್ದೇನಿದೆ ಅಂತ.
ವಿಷಯ ಪ್ರಸ್ತಾಪ ಮಾಡ್ಬೇಕು.
ಈ ವಿಷಯ ಪ್ರಸ್ತಾಪ ಮಾಡದಲೇ ನೇರವಾಗಿ ಅವರು ಕ್ರಮ ತಗೊಂಡಿದ್ದಾರೆ, ಅದು ತಪ್ಪು ಸೂಪರ್ವೈಸರ್ದು.
ಆಮೇಲೆ ಮುಂದೆ
ಅಲ್ಲಿವರೆಗೂ ನೀವು ಇದು ಬಾಗಿಲು ತೆಗೆ ಕೊಡಲ್ಲ.
ಕ್ಲೇಮ್ ತೆಗೆಯತ್ತಲ್ಲ, ಸರ್ಕಾರ ಸೊಸೈಟಿ ನಡ್ಕೊಂಡು ಹೋಗ್ತೀವಿ, ಸೊತ್ತು ಇದು, ಅದನ್ನ ನಾವು ಅಬ್ಜೆಕ್ಷನ್ ಮಾಡಲ್ಲ,
ಸಾರ್ವಜನಿಕ ಆಸ್ತಿಗಳಲ್ಲಿ ಈ ತರ ಮುಂದೆ ನಡಿಬಾರ್ದು, ಈ ತರ ಮುಂದೆ ಪರಿಗಣನೆ ಆದ್ರೆ ಮುಂದಿನ ಕಾನೂನು ಕ್ರಮ.
ಈ ತರ ಮಾಡಬಾರ್ದು ಅಂತ ಅಷ್ಟೇ.
ಓಕೆ, ನಮಸ್ಕಾರ, ನಿಮ್ಮ ಹೆಸರು ಸರ್?
ಚೇತನ್.
ಏನ್ ಇವತ್ತು ವಿಷಯ ಇಲ್ಲಿ ಬುಕ್ಕಿಕೆರೆಯಲ್ಲಿ ಏನಾಗಿದೆ?
ಈ ದಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸಭೆಯನ್ನು ಕರೆದಿದ್ದು, ಯಾವುದು DCC ಬ್ಯಾಂಕಿಗೆ ಒಬ್ಬ ನಾಮನಿರ್ದೇಶಕರನ್ನು ಕಳಿಸುವ ವಿಚಾರವಾಗಿ ಪ್ರಸ್ತಾಪವಾಗಿ ಒಂದು ಸಭೆಯನ್ನು ಕರೆದಿರ್ತಾರೆ. ಸಭೆಯನ್ನು ಕರೆಯಬೇಕಾದ್ರೆ ಮುಂಚಿತವಾಗಿ 7 ದಿವಸ ಮುಂಚಿತವಾಗಿ ಒಬ್ಬರಿಗೆ ನೋಟಿಸ್ ಕೊಡಬೇಕು. ಒಂದು ಸಭೆ ಮಾಡಬೇಕಾದ್ರೆ ಯಾವುದೇ ಸಭೆಯನ್ನು 7 ದಿವಸ ಮುಂಚಿತವಾಗಿ ಮಾಡಬೇಕಿತ್ತು. ಯಾವುದನ್ನೇ ಯಾರ ಗಮನಕ್ಕೆ ತರಿದಲೇ ತಿಳುವಳಿಕೆ ಇಲ್ಲದ ಜನಕ್ಕೆ ಯಾವುದು ಗೊತ್ತಾಗಲ್ಲ ಅಂತ ತಿಳ್ಕೊಂಬಿಟ್ಟು ಒಳೊಳಗೆ 3 ದಿವಸದಲ್ಲಿ ನೋಟಿಸ್ ಕೊಟ್ಟಿದ್ದಾರೆ. 15ನೇ ತಾರೀಕು ಬೆಳಗ್ಗೆ ಎಲ್ಲರೂ ಮೀಟಿಂಗಲ್ಲಿ ಬಂದಿದ್ದೀವಿ, ಫ್ಲಾಗ್ ಹಾಸ್ಟಿಂಗ್ ಮಾಡಿದ್ದು ಎಲ್ಲ ಮಾಡಿದ್ದು, ಅದರಲ್ಲಿ ಯಾರಿಗೂ ಗಮನ ತರಲಿಲ್ಲ. ಸಂಜೆ ಬಂದ್ಬಿಟ್ಟು ಎಲ್ಲರಿಗೂ ಮನೇಲಿ ಕೊಟ್ಟೋದ್ರು. ಏನಂತ, 18ನೇ ತಾರೀಕು ಮೀಟಿಂಗ್ ಇದೆ ಬನ್ನಿ. 3 ದಿವಸ ಮುಂಚೆ ಕೊಟ್ಟಿದ್ದಾದ್ಮೇಲೆ 15ನೇ ತಾರೀಕು ಕೊಟ್ಟು 18ನೇ ತಾರೀಕು ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಮಾಡಬೇಕಾದ್ರೆ ಮೀಟಿಂಗಿಗೆ ಬರುತ್ತಿದ್ದಂಕಲೆ ವಿಷಯಗಳನ್ನ ಪ್ರಸ್ತಾಪ ಮಾಡಲಿಲ್ಲ. ಏನು ಯಾವ ವಿಷಯಕ್ಕೆ ಬಂದಿದೀವಿ, ಏನ್ ಸಭೆ ಅಂತಂದಂಗೆ ಸೈಡಲ್ಲಿ ಅಷ್ಟು ಜನ 12 ಜನ ನಿರ್ದೇಶಕರು, ಒಬ್ರು ಬ್ಯಾಂಕ್ ನಾಮ ನಿರ್ದೇಶಕರು, ಅಷ್ಟು ಜನ ಕೂತಿದ್ರ ಅಂತ ಸಂದರ್ಭದಲ್ಲಿ ಏಕಪಕ್ಷೀಯವಾಗಿ ಅವ್ರಿಗೆ ಏನ್ ಬೇಕೋ 6 ಜನ ಒಂದ್ ಸೈಡಲ್ಲಿ ಕರೆದು ನಿಲ್ಸ್ಕೊಂಡು ಸೂಪರ್ವೈಸರ್ ಅವರು ಅವ್ರಿಗೆ ಹೆಂಗ್ ಬೇಕೋ ಆ ತರ ಇದನ್ನ ಬರ್ಸ್ಕೊಂಡಿರ್ತಾರೆ. ಯಾವುದನ್ನೇ ವಿಷಯ ಪ್ರಸ್ತಾಪ ಮಂಡನೆ ವಿಷಯ ಚರ್ಚಿಸಿರಲ್ಲ.
ಇದಕ್ಕೆ ಅಧ್ಯಕ್ಷರು ಎಲ್ಲ ಇದಾರ ಇದಕ್ಕೆ?
ಅಧ್ಯಕ್ಷರು ಸದಸ್ಯರು ನಾವು ಸಮ ಸಮ 6 ಜನ ಸದಸ್ಯರುಗಳು, ಒಟ್ಟು 12 ಜನ ಸದಸ್ಯರು, ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಇದ್ದಂತ ಸಂದರ್ಭದಲ್ಲಿ ಚರ್ಚೆ ಮಾಡಿರ್ತೀವಿ. ಚರ್ಚೆ ಮಾಡಕ್ಕೆ ಬಿಡಲ್ಲ. ವಿಷಯನ ಏನಂತ ಈ ಯಾರನ್ನು ಕಳಿಸ್ಬೇಕು ಏನು ಅಂತಂತ ಒಂದು ವಿಷಯ ಪ್ರಸ್ತಾಪ ಮಾಡಬೇಕು. ಪ್ರಸ್ತಾಪನೆ ಇರಲ್ಲ, ಏಕಪಕ್ಷೀಯವಾಗಿ ಕರೆದು ಕೂರಿಸ್ಕೊಂಡ್ಬಿಟ್ಟು ಸೈನ್ ಹಾಕ್ಸ್ಕೊಂಡ್ಬಿಡ್ತಾರೆ. ಏನಂತ 6 ಜನ ನಾವು ಒಂದ್ ಸೈಡ್ ಇದೀವಿ, ಮಾಹಿತಿ ಕೊಟ್ಟಿಲ್ಲ, ಪ್ರಸ್ತಾಪ ಆಗ್ಬೇಕ್ರಿ.
ಏನು ಮಾಹಿತಿನೇ ನಿಮ್ಗೆ ಕೊಟ್ಟಿರಲ್ಲ. ಅಷ್ಟೇ.
ಯಾರಿದ್ದಾರೆ, 2 ಜನ ಇದ್ದಾರೆ, ಯಾರ ಹೆಸರುಗಳು, ನಾವು ಇದೀವಿ ಅಂತಂತೀನಿ ಹೆಸರು ಹೇಳ್ತಾ ಇದೀವಿ.
ಇದಕ್ಕೆ ಸಂಬಂಧಪಟ್ಟ ಪ್ರಸ್ತಾಪ ಮಾಡಿ.
ಇನ್ನು ಹೆಸರು ಹೇಳೋದಕ್ಕೆಲ್ಲ ಇಲ್ಲ ಅವ್ರ ಹೆಸರಿಗೆ ಅಂತಂದು ಬರ್ಕೊಂಡು ಹೋಗ್ಬಿಟ್ರೆ ಅದು ಸೂಕ್ತ ಅಲ್ಲ. ಇದು ಒಂದು ಸಾರ್ವಜನಿಕ ಆಸ್ತಿ, ಇದು ಆರಳ್ಳಿಗೆ ಸಂಬಂಧಪಟ್ಟಿದ್ದು, ಯಾರ ಸ್ವಯಾರ್ಜಿತ ಆಸ್ತಿ ಅಲ್ಲ. ನಾವು ನಮ್ಮನ್ನ ಜನಪ್ರತಿನಿಧಿಗಳು ಆರಿಸ್ ಕಳ್ಸಿರೋದು ಎಲ್ಲರಿಗೂ ಸಮರ್ಪಕವಾಗಿ ಒಂದು ನ್ಯಾಯ ಒದಗಿಸ್ಕೊಡ್ಲಿ ಅಂತ. ನಾವಿಲ್ಲಿ ನಮ್ಮ ಸ್ವಯಾರ್ಜಿತಕ್ಕೆ ಹೆಂಗ್ ಬೇಕು ಹಂಗೆ ಉಪಯೋಗಿಸ್ಕೊಳಕ್ಕಾಗಲ್ಲ. ಇಂಥ ಹೆಂಗ್ ಬೇಕು ಹಂಗೆ ಮೊದಲಿಂದಲೂ ನಡೆದಿರೋಂಥ ವ್ಯವಸ್ಥೆ ಈಗಲೂ ಸಹ ಅದನ್ನು ಮಾಡಿದ್ದಾರೆ. ಆದ್ರಿಂದ ನಾವು ಈ ರೆಸಲ್ಯೂಷನ್ನು ಇದನ್ನ ಎಲ್ಲ ಖಂಡಿಸಿ ಇವತ್ತಿನ ಸಭೆಯನ್ನು ಮುಂದೂಡಬೇಕು. 7 ದಿವಸ ಮುಂಚೆ ನೋಟಿಸ್ ಕೊಡಬೇಕಿತ್ತು ಅಂತ ಅನ್ನೋದು ಒಂದು. ಅದಾದ ಮೇಲೆ ಸಭೆ ಮುಂದೂಡಬೇಕು ಕಡ್ಡಾಯವಾಗಿ. ಅದಕ್ಕೆ ನಾವು ಅಷ್ಟು ಜನ 6 ಜನ ಸದಸ್ಯರುಗಳು ವಿರೋಧ ವ್ಯಕ್ತಪಡಿಸಿದಾಗ ಸಭೆ ಮಾಡಿರೋದು ತಪ್ಪು. ಈ ಡೆಲಿಗೇಷನ್ನ ಮಾನ್ಯತೆ ಮಾಡಬಾರ್ದು. DC ಬ್ಯಾಂಕ್ನವರು ತಮ್ಮಲ್ಲಿ ಕಳಕಳಿ ವಿನಂತಿ, ನಮ್ಮ ದೊಡ್ಡಬೋಕೆರೆ ಸೊಸೈಟಿಯಿಂದ ಯಾರು ಡೆಲಿಗೇಟ್ಸ್ ಅಂತ ಬರ್ತಾರೋ ಅವ್ರನ್ನ ಪರಿಗಣನೆ ತಗೊಂಬಾರ್ದು ಅಂತ ತಮ್ಮ
ಇವಾಗ ಏನು ಡಿಸ್ಟಿಕ್ ಅಧಿಕಾರಿಗಳಿದ್ರೆ ಅವ್ರು ಬಂದು ಇದೇನು ಸರಿಪಡಿಸ್ಕೊಡ್ಬೇಕು.
ಅದನ್ನೇನೇ ಇದೆಯೋ ಬಂದು ಕೂಲಂಕಷ ಕೂತ್ಕೊಂಡು 12 ಜನ ಸದಸ್ಯರು, ಇದು ಸಾರ್ವಜನಿಕ ಆಸ್ತಿ, ತಾವು ದಯಮಾಡಿ ಆರಳ್ಳಿ ಸಂಬಂಧಪಟ್ಟಿರೋದು, ಯಾರ್ದೋ ನಾವು 12 ಜನ ಡೈರೆಕ್ಟರ್ಗಳದೇ ಅಲ್ಲ, ಎಲ್ಲ ಸಾರ್ವಜನಿಕ ಆಸ್ತಿ. ಈ ತರಗಳ ದೌರ್ಜನ್ಯಗಳು ಹೆಂಗ್ ಬೇಕಂಗ್ ಒಂದ್ ಸೈಡು ಈ ತರಗಳ ವ್ಯವಸ್ಥೆಗಳು ದಯಮಾಡಿ ಮುಂದೆಂದೂ ಆಗ್ಬಾರ್ದು, ನ್ಯಾಯ ಒದಗಿಸ್ಕೊಡ್ಲಿ ಎಲ್ಲರಿಗೂ ಅಂತ ನಮ್ಮಲ್ಲಿ ಕಳಕಳಿ ವಿನಂತಿ.